ಬಿಜೆಪಿ ಕಾಲದಲ್ಲಿನ ಕೋವಿಡ್ ಹಗರಣ ಸರ್ಕಾರಕ್ಕೆ ಈಗ ಅಸ್ತ್ರ ಆಗಿದೆ. ಕೋವಿಡ್ ಹಗರಣ ತನಿಖೆಗೆ ಮುಂದಾಗಿರುವಂತಹ ಸರ್ಕಾರ, ಬಿಜೆಪಿ ಕಾಲದಲ್ಲಿ ಆಗಿದ್ದಂಥ ಕೋವಿಡ್ ಈ ಪರ್ಚೇಸ್ ಇರ್ಬೋದು, ಏನೆಲ್ಲ ಉಪಕರಣಗಳೆಲ್ಲ ಬಳಸಲಾಯಿತು, ಅದನ್ನು ಖರೀದಿ ಮಾಡಿದಂಥ ರೀತಿ, ಇದೆಲ್ಲದರ ಬಗ್ಗೆ ಕೂಡ ಆರೋಪಗಳಿವೆ. ಈಗ DCM DK ನೇತೃತ್ವದಲ್ಲಿ ಸಂಪುಟ ಉಪಸಮಿತಿಯ ಸಭೆ ವಿಧಾನಸೌಧದಲ್ಲಿ ನಡೀತಿರುವಂತಹ ಸಂಪುಟ ಉಪಸಮಿತಿಯ ಸಭೆ. ಹಗರಣ ತನಿಖೆಗೆ ಈಗಾಗಲೇ ಸಂಪುಟ ಉಪಸಮಿತಿ ರಚನೆ ಮಾಡಲಾಗಿತ್ತು. ಉನ್ನತ ಮಟ್ಟದ ಅಧಿಕಾರಿಗಳೊಂದಿಗೆ ಈಗ ಸಮಾಲೋಚನೆ ನಡೀತಾ ಇದೆ. ಸಭೆಯಲ್ಲಿ ಸಮಿತಿಯ ಸದಸ್ಯರುಗಳಾದಂತಹ ಪರಮೇಶ್ವರ್, ಸಚಿವ ಗುಂಡೂರಾವ್, ಶರಣ್ ಪ್ರಕಾಶ್ ಪಾಟೀಲ್ ಭಾಗವಹಿಸಿದ್ದಾರೆ. ಕೋವಿಡ್ ಹಗರಣ ಸಂಬಂಧ ನ್ಯಾಯಮೂರ್ತಿ ಕುನ್ಹಾ ಆಯೋಗದಿಂದ ವರದಿ ಬಂದಿತ್ತು. ಬಿಜೆಪಿ ಕಾಲದಲ್ಲಿ ಹಗರಣ ಆಗಿದೆ ಅನ್ನೋ ಆರೋಪ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಮೂರ್ತಿ ಕುನ್ಹಾ ಅವರು ಒಂದು ಆಯೋಗ ಅವರ ಒಂದು ನೇತೃತ್ವದಲ್ಲಿ ರಚಿಸಲಾಗಿತ್ತು. ಅದಾದಮೇಲೆ ಅದರ ರಿಪೋರ್ಟನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದರ ಸಂಪುಟ ಉಪಸಮಿತಿ ಅಧ್ಯಕ್ಷರಾದಂಥ DK Shivakumar ನೇತೃತ್ವದಲ್ಲಿ ಸಭೆ, ವಿಧಾನಸೌಧದಲ್ಲಿ ನಡೀತಿರುವಂಥ ಸಂಪುಟ ಉಪಸಮಿತಿಯ ಮೀಟಿಂಗ್. ಸೊ ಸಭೆಯಲ್ಲಿ ಸಮಿತಿ ಸದಸ್ಯರಾದಂಥ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೆ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಕೂಡ ಭಾಗವಹಿಸಿದ್ದಾರೆ. ನಮ್ಮ ಪ್ರತಿನಿಧಿ ಅನಿಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಅನಿಲ್, ಇದೀಗ ಕೋವಿಡ್ ಕಾಲದ ಹಗರಣದ ಬಗ್ಗೆ ಆರೋಪ ಮಾಡಿಕೊಂಡೇ ಬಂದಿದೆ ಕಾಂಗ್ರೆಸ್. ಇದೀಗ ಆಯೋಗದ ವರದಿ ಕೂಡ ಬಂದಿರೋದ್ರಿಂದ ಆಲ್ರೆಡಿ ಬಂದಿದೆ. ಇದೀಗ ಈ ಮೀಟಿಂಗ್ನಲ್ಲಿ ಏನೆಲ್ಲ ನಿರೀಕ್ಷೆಗಳಿವೆ, ಯಾರೆಲ್ಲ ಭಾಗವಹಿಸಿದ್ದಾರೆ ಅನಿಲ್?
ಅವಿನಾಶ್, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕೋವಿಡ್ ಅಕ್ರಮ ನಡೆಯಲಾಗಿದೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಸರ್ಕಾರ ಒಂದು ಆಯೋಗವನ್ನು ಕೂಡ ರಚನೆ ಮಾಡುತ್ತೆ. ಆ ಒಂದು ಆಯೋಗದಲ್ಲಿ ಪ್ರಮುಖವಾಗಿ ಜಸ್ಟಿಸ್ ಮೈಕಲ್ ಕುನ್ಹಾ ಅವರು ಒಂದು ವರದಿಯನ್ನು ಕೂಡ ಸರ್ಕಾರಕ್ಕೆ ಸಲ್ಲಿಕೆ ಮಾಡ್ತಾರೆ. ಮಧ್ಯಂತರ ವರದಿ ಸಲ್ಲಿಕೆಯ ಬಳಿಕ ಅಂದ್ರೆ ಈ ಭ್ರಷ್ಟಾಚಾರ ನಡೆದಿದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಅದರಲ್ಲಿ ಉಲ್ಲೇಖ ಮಾಡ್ತಾರೆ. ಇದರ ಅನ್ವಯ ಸಚಿವ ಸಂಪುಟ ಸಭೆಯು ಕೂಡ ನಡೆಯುತ್ತೆ. ಸಚಿವ ಸಂಪುಟ ಸಭೆಯಲ್ಲಿ SIT ಅನ್ನು ಕೂಡ ರಚನೆ ಮಾಡಲಾಗುತ್ತೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಅಂದ್ರೆ ಈಗ ಈ ಒಂದು ಕಮಿಟಿ ಒಂದು ಉಸ್ತುವಾರಿ ವಹಿಸಿಕೊಂಡಂತಹ DCM DK Shivakumar ಅವರ ನೇತೃತ್ವದಲ್ಲಿ ಸದಸ್ಯರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್, ಶರಣಪ್ರಕಾಶ್ ಪಾಟೀಲ್ ಹಾಗೂ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ಮಹತ್ವದ ಒಂದು ಸಭೆ ಕೂಡ ನಡೀತಾ ಇರುವಂತದ್ದು. ವಿಧಾನಸೌಧದಲ್ಲಿ ನಡೀತಿರುವಂತಹ ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಈ ಒಂದು ಕುನ್ಹಾ ಅವರ ಒಂದು ವರದಿ ಏನಿದೆ, ಸೊ ಆ ಒಂದು ವಿಚಾರಣಾ ಆಯೋಗದ ಒಂದು ಶಿಫಾರಸುಗಳ ಮೇಲೆ ತೆಗೆದುಕೊಳ್ಬೇಕಾದಂತಹ ಕ್ರಮಗಳ ಮೇಲುಸ್ತುವಾರಿ ಮಾಡಲು, ಅದರ ಜೊತೆಗೆ ಉನ್ನತ ಮಟ್ಟದ ಅಧಿಕಾರಿಗಳ ಒಂದು ಸಮಿತಿಯ ವರದಿಯನ್ನ ಪರಾಮರ್ಶಿಸಿ ಸೂಕ್ತ ಒಂದು ಶಿಫಾರಸುಗಳನ್ನ ಮಾಡುವಂತಹ ನಿಟ್ಟಿನಲ್ಲಿ ಈ ಒಂದು ಉಪಸಮಿತಿಯ ಒಂದು ಸಭೆ ಕೂಡ ನಡೀತಾ ಇರುವಂತದ್ದು. ಈಗಾಗಲೇ ಅಂದ್ರೆ ಕೋವಿಡ್ ನ ಅವಧಿಯಲ್ಲಿ ಸಾಕಷ್ಟು ಒಂದು ಹಗರಣಗಳು ನಡೆದಿದೆ. ಒಂದು ವೆಂಟಿಲೇಟರ್ ಆಗಿರ್ಬೋದು, ಮಾಸ್ಕ್ ಆಗಿರ್ಬೋದು, ಹೀಗೆ ಸಾಕಷ್ಟು ಒಂದು ಉಪಕರಣಗಳ ಖರೀದಿಯಲ್ಲಿ ದೊಡ್ಡ ಒಂದು ಖರೀದಿ ವೇಳೆ ಸಾಕಷ್ಟು ಒಂದು ಭ್ರಷ್ಟಾಚಾರ ನಡೆದ ಒಂದು ಆರೋಪ ಕೂಡ ಕೇಳಿಬಂದಿದ್ದು. ಒಂದು ಕಡೆ ಈಗ ಲೋಕಾಯುಕ್ತ ಕೂಡ ಆ ಒಂದು ಯಾವುದೇ ರೀತಿಯಾದಂತಹ ಒಂದು ಹಗರಣ ಆಗಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಒಂದು ರೀತಿ ತನಿಖೆಯನ್ನು ಕೂಡ ನಡ್ತಾ ಇದೆ. ಈ ಎಲ್ಲ ಒಂದು ಬೆಳವಣಿಗೆ ನಡುವೆ ಈಗ ಒಂದು ಸದ್ಯಕ್ಕೆ ಸಭೆ ಕೂಡ ನಡೀತಾ ಇದೆ. ಏನೆಲ್ಲ ಒಂದು ಕ್ರಮಗಳನ್ನ ತೆಗೆದುಕೊಳ್ಬಹುದು ಬಿಜೆಪಿಗೆ, ಅದು ಬಹಳ ಮುಖ್ಯ. ಈಗ ಮೊದಲ ಕೋವಿಡ್ ಅಲೆಯಲ್ಲಿ ಯಡಿಯೂರಪ್ಪ ಅವರು ಒಂದು ಮುಖ್ಯಮಂತ್ರಿ ಆಗಿರ್ತಾರೆ. ಜೊತೆಗೀಗ ಆಗ ಆರೋಗ್ಯ ಸಚಿವರಾದಂತಹ ಶ್ರೀರಾಮುಲು, ಮತ್ತೆ ಎರಡನೇ ಕೋವಿಡ್ ವೇಳೆಯೂ ಕೂಡ ಬಸವರಾಜ ಬೊಮ್ಮಾಯಿ, ಮತ್ತೆ ಆಗ ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ಆರೋಗ್ಯ ಮಂತ್ರಿಗಳಾಗಿರ್ತಾರೆ. ಇವರ ಒಂದು 4 ಜನರ ವಿರುದ್ಧ ಯಾವ ರೀತಿ ಕ್ರಮ ಆಗಬಹುದು ಮತ್ತೆ ಯಾವೆಲ್ಲ ಪ್ರಮಾಣದಲ್ಲಿ ಒಂದು ಭ್ರಷ್ಟಾಚಾರ ಆಗಿದೆ, ಹೀಗೆ ಸಾಕಷ್ಟು ಅಂಶಗಳ ಬಗ್ಗೆ ಇಲ್ಲಿ ಚರ್ಚೆ ಆಗುತ್ತೆ. ಮುಂದೆ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬಹುದು ಅಂತ ಈಗ ಸದಸ್ಯರ ಜೊತೆ DCM DK Shivakumar ಅವರು ಚರ್ಚೆಯನ್ನು ಕೂಡ ಮಾಡ್ತಾರೆ. ಉನ್ನತ ಅಧಿಕಾರಿಗಳು ಕೂಡ ಅದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಸಂಬಂಧಪಟ್ಟಂತ ಇಲಾಖೆಗಳಲ್ಲಿ ಮತ್ತೆ ಈಗ ಯಾವೆಲ್ಲ ಒಂದು ಖರೀದಿಯನ್ನ ಮಾಡಲಾಗಿದೆ ಮತ್ತೆ ಟೆಂಡರ್ನ ಪ್ರಕ್ರಿಯೆಗಳೆಲ್ಲ ಯಾವ ರೀತಿ ಆಗಿತ್ತು ಮತ್ತೆ ಎಷ್ಟಕ್ಕೆ ಖರೀದಿ ಮಾಡಿದ್ರೆ ನಮ್ಮಲ್ಲಿ ಎಷ್ಟು ಸಿಗ್ತಾ ಇತ್ತು, ಹೀಗೆ ಹಲವಾರು ಅಂಶಗಳು ಈ ಒಂದು ಸಭೆಯಲ್ಲಿ ಚರ್ಚೆ ಆಗುತ್ತೆ.
ಓಕೆ,
ಚರ್ಚೆ ಆದ ಬಳಿಕ ಒಂದು ಯಾವೆಲ್ಲ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನೋದನ್ನ ಒಂದು ಸರ್ಕಾರ ಸ್ಪಷ್ಟ ನಿರ್ಧಾರಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಅವಿನಾಶ್.
ಧನ್ಯವಾದ ಅನಿಲ್.